ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಅಡುಗೆ ಮನೇಲಿದ್ದೀನಿ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನಾನಿವತ್ತು ಕುಕ್ಕಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಏನು ಕುಕ್ ಮಾಡ್ತಾಯಿದ್ದೀನಿ, I mean ರಾತ್ರಿ ಊಟಕ್ಕೆ ಏನು ಕುಕ್ ಮಾಡ್ತಾಯಿದ್ದೀನಿ ಅಂತಂದರೆ, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ನವಣೆ ಪಾಲಕ್ ಕಿಚಡಿ ಮಾಡ್ತಾಯಿದ್ದೀನಿ. ಜೊತೆಗೆ ಪನ್ನೀರ್ ಪೆಪ್ಪರ್ ಡ್ರೈ ಕೂಡ ಮಾಡ್ತಾಯಿದ್ದೀನಿ. ಹೌದು, ರೆಸಿಪಿ ತೋರಿಸ್ಕೊಡ್ತೀನಿ ಪನ್ನೀರ್ ಪೆಪ್ಪರ್ ಡ್ರೈದು ಮತ್ತು ನವಣೆ ಪಾಲಕ್ ಕಿಚಡಿದು ಈ ವಿಡಿಯೋದಲ್ಲಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟು ನಾನು ಕಿಚಡಿ ಮಾಡೋಕ್ಕೆ ನವಣೆ ಮತ್ತು ಹೆಸರುಬೇಳೆ, ತೊಗರಿಬೇಳೆನ ನೆನೆಸಿಟ್ಟಿದ್ದೀನಿ. ಇದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ ಪಾಲಕ್ ಸೊಪ್ಪು, ಟೊಮೆಟೊ, ಈರುಳ್ಳಿ ಅಷ್ಟೇ. ಇದನ್ನು ಕಟ್ ಮಾಡಿ ಕಟ್ ಮಾಡ್ಕೊಳ್ತಾನೆ ಒಂದು ಕುಕ್ಕರಲ್ಲಿ ನೆನೆಸಿಟ್ಟಿರ್ತೀರಲ್ವ, ನೆನೆಸಿಟ್ಟಿರೋ ನವಣೆ, ತೊಗರಿಬೇಳೆ ಮತ್ತು ಹೆಸರುಬೇಳೆನ ಒಂದು ಕುಕ್ಕರ್ಗೆ ಹಾಕಿರಿ. ಅದು ಕುದೀತಾ ಇರುತ್ತೆ. ಇದು ಕುದೀತಾ ಇದೆ ಅಲ್ವಾ, ಕುದೀತಾ ಇರೋದಕ್ಕೆ ನಾನು ಒಂದು ಒಂದು ಕಟ್ ಫುಲ್ ಪಾಲಕ್ ತೊಗೊಂಡಿದ್ದೀನಿ, ಪಾಲಕ್ ಸೊಪ್ಪು. ಆಮೇಲೆ ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ. ಕುದೀತಾ ಇರೋ ನವಣೆ ಬೇಳೆಗೆ ಒಂದು ಇಡೀ ಫುಲ್ ಒಂದು ಕಟ್ ಫುಲ್ ಪಾಲಕ್ ಹಾಕ್ತಾಯಿದ್ದೀನಿ. ಪಾಲಕ್ ಬೇಕಾದರೆ ರುಬ್ಕೊಂಡು ಹಾಕೋಬೋದು ನೀವು, ನಾನು ಅದು ಹಂಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಟೊಮೆಟೊ ಹಾಕ್ತಾಯಿದ್ದೀನಿ ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಚೂರು ಅರಿಶಿನ, ಇದಕ್ಕೆ ಅರಿಶಿನ ಆಯಿತಾ. ಇದೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮೂರು ಮೂರಿಂದ ನಾಲ್ಕು ವಿಜಿಲ್ ವಿಜಿಲೇ ಇತ್ತಿಲ್ಲ, ವಿಜಿಲ್ ಬರಬೇಕು. ಮೂರಿಂದ ನಾಲ್ಕು ವಿಜಿಲ್. ಅಷ್ಟೊತ್ತಿಗೆ ಪನ್ನೀರ್ ರೆಡಿ ಮಾಡಿ. ಪನ್ನೀರನ್ನ ಈ ಥರ ಚಿಕ್ಕ ಚಿಕ್ಕ ಕ್ಯೂಬಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ತೊಗೊಂಡಿದ್ದೀನಿ, ಬಟ್ ರಾತ್ರಿ ಅಲ್ವಾ ಹೆವಿ ಆಗುತ್ತೆ ಅಂತ ಅಂದು ನನಗೂ ಅಮ್ಮಂಗೂ ಅಷ್ಟೇ. ಚೂರು ಮೈದಾ ಕೋಟಿಂಗ್, ಡೀಪ್ ಫ್ರೈ ಮಾಡಲ್ಲ, ಜಸ್ಟ್ ತೋರಿಸ್ತೇನೆ. ಮೈದಾನ ಈ ರೀತಿ ಕೋಟ್ ಮಾಡಬೇಕು. ಮೈದಾ ಅಥವಾ ಕಾರ್ನ್ಫ್ಲೋರ್ ಎರಡರಲ್ಲಿ ಯಾವುದಾದ್ರೂ ಹಿಂಗೆ ಜಸ್ಟ್ ಕೋಟ್ ಮಾಡಿ ಒಂದು ಮಾಡೋ ಒಂದು ಹತ್ತು ಹದಿನೈದು ನಿಮಿಷ ಮುಂಚೆ ಇಟ್ಟರೆ ಆಯಿತು. ಪನ್ನೀರ್ ಪೆಪ್ಪರ್ ಡ್ರೈ ಮಾಡೋಕ್ಕೆ ಒಂದು ಪ್ಯಾನ್ ಇಡಿ, ಸ್ಟವ್ ಆನ್ ಮಾಡಿ ಬಟರ್ ತಗೊಳ್ಳಿ. ಒಂದು ಸ್ವಲ್ಪ ಬಟರ್ ಬಟರ್ ತಗೊಂಡು ಫುಲ್ ಪ್ಯಾನ್ ಫುಲ್ ಸ್ಪ್ರೆಡ್ ಮಾಡಿ.
ಸ್ಪ್ರೆಡ್ ಮಾಡಿದ್ಮೇಲೆ ನಾವು ಕೋಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಪನ್ನೀರ್ನ ಹಾಕಿ, ಜಸ್ಟ್ ಶಾಲೋ ಫ್ರೈ ಎಲ್ಲದೂ ಹಾಕಿ. ಡೀಪ್ ಫ್ರೈ ಮಾಡಿದ್ರೆ ಫುಲ್ ಕ್ಯಾಲರೀಸ್. ಜಸ್ಟ್ ಈ ರೀತಿ ಶಾಲೋ ಫ್ರೈ ಮಾಡ್ಕೊಳ್ಳಿ, because ನಾವು ಪನ್ನೀರ್ ಪೆಪ್ಪರ್ ಡ್ರೈ ಮಾಡ್ತಾ ಇರೋದಲ್ಲ, ಅದಕ್ಕೆ ಈ ರೀತಿ ಬೆಣ್ಣೆ ಹಾಕಿರ್ತೀವಲ್ವ, ಸ್ವಲ್ಪ ಸೀದೋಗುತ್ತೆ. ಆ್ಯಂಡ್ ಮೈದಾ ಹಾಕಿ, ಮೈದಾ ಅಥವಾ ಕಾರ್ನ್ಫ್ಲೋರ್ ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಳ್ಳಿ. ಮೈದಾ ಒಳ್ಳೇದಲ್ಲ, ಕಾರ್ನ್ಫ್ಲೋರ್ ಹಾಕಿ. ನಮ್ಮನೇಲಿ ಕಾರ್ನ್ಫ್ಲೋರ್ ಇರಲಿಲ್ಲ, ಸೊ ನಾನು ಮೈದಾ ಹಾಕಿದೆ. ಜಸ್ಟ್ ಗೋಲ್ಡನ್ ಬ್ರೌನ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿ ಈ ರೀತಿ ಫ್ರೈ ಮಾಡಬೇಕು ಬ್ರೌನ್ ಆಗೋವರೆಗೂ. ಇದಾಗಿದೆ. ಸೊ ಅದೇ ಪ್ಲೇಟಲ್ಲೇ ತೆಕ್ಕೊಳ್ಳೋದು, ಅದೇ ಪ್ಲೇಟಲ್ಲಿ ತೆಕ್ಕೊಳ್ಳಿ, ತಣ್ಣಗಾಗುತ್ತೆ. ತಣ್ಣಗಾಗೋಷ್ಟರಲ್ಲಿ ನಾವು ಏನು ಹ್ಞೂ ಪನ್ನೀರ್ ಪೆಪ್ಪರ್ ಡ್ರೈ ಮಾಡೋಕ್ಕೆ ನಾನೊಂದು ಹಾಫ್ ಈರುಳ್ಳಿ, because ನಂದು ಪನ್ನೀರ್ ಕ್ವಾಂಟಿಟಿ ಸಾರಿ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಹಾಫ್ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಚೂರು ಕ್ಯಾಪ್ಸಿಕಮ್, ಕ್ಯಾಪ್ಸಿಕಮ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇಷ್ಟೇ. ಇದಕ್ಕೆ ಹೇಳ್ತೀನಿ. ಅದೇ ಪ್ಯಾನ್ಗೆ ಮತ್ತೆ ಬಟರ್, ಸಾರಿ ಬೆಣ್ಣೆ ಅಥವಾ ಎಣ್ಣೆ ಯಾವುದಾದ್ರೂ ಓಕೆ. ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಹಾಕ್ಕೊಳ್ಳಿ. ಬೆಣ್ಣೆ ಹಾಕಿದ್ರ ಹಾಕಿ ಬೆಳ್ಳುಳ್ಳಿ ಹಾಕಿ, ಅಷ್ಟು ಬೆಳ್ಳುಳ್ಳಿ ಹಾಕಿ ಅದು ಸ್ವಲ್ಪ ಕೆಂಪಾಗುತ್ತೆ ನೋಡಿ, ಹಿಂಗೆ ಸಿರಿಯುತ್ತೆ, ಹಿಂಗೆ ಸಿರಿತಾ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ. ನಾನು ಇದಕ್ಕೆ ಯಾವುದೇ ಸಾಸ್ ಹಾಕಲ್ಲ, ಯಾವುದೇ ಕೆಚಪ್ ಹಾಕಲ್ಲ, ಏನೂ ಹಾಕಲ್ಲ. ಇನ್ನು ಫ್ರೈ.
ಚಿಟಿಕೆ ಉಪ್ಪು, ಸ್ವಲ್ಪ ಸಾಕು. ಲಾಸ್ಟ್ ಚಿಟಿಕೆ ಉಪ್ಪು. ಮೇನ್ ಇಂಗ್ರೀಡಿಯೆಂಟ್ ಪೆಪ್ಪರ್ ಪೌಡರ್ ಸ್ವಲ್ಪ ಸ್ವಲ್ಪ ಹಾಂ ಅಷ್ಟೇ. ಇದನ್ನು ಗಮ್ ಅಂತ ಇದೆ. ಏನು ಮಮ್ಮಿ ಗಮ್ ಅಂತ ಆಯ್ತಾ? ಡೊಮಿನೋಸ್ ಪಿಜ್ಜಾ ಸ್ಮೆಲ್ ಬರ್ತೈತಂತೆ ನನ್ನ ಅಮ್ಮಂಗೆ. ಫ್ರೈ ಮಾಡ್ಕೊಂಡಿರೋ ಪನ್ನೀರ್ನ, ಆಮೇಲೆ ಶಾಲೋ ಫ್ರೈ ಮಾಡ್ಕೊಂಡಿರೋ ಪನ್ನೀರ್ನ ಇದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮಿಕ್ಸ್ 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 ಮಿಕ್ಸ್. ಇದಾಗಿದೆ. ಬೇಕಂದರೆ ಮೇಲ್ಗಡೆ ಏನದು ಕೊತ್ತಂಬರಿ ಸೊಪ್ಪು, ಗಾರ್ನಿಷಿಂಗ್ ಡೆಕೋರೇಷನ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಟೇಸ್ಟ್ ಮಾಡಲ್ಲ, ಒಟ್ಟಿಗೆ ಊಟ ಮಾಡ್ತಾ ತಿಂದು ಹೇಳ್ತೀನಿ. ಈ ರೀತಿ ಬೆಂದಿರುತ್ತೆ. ಈಗ ಇದಕ್ಕೆ ಮಸಾಲ, ಉಪ್ಪು ಎಲ್ಲ ಹಾಕಿ ತೋರಿಸ್ತೀನಿ. ಉಪ್ಪು ಉಪ್ಪು ಹಾಕಿ, ಉಪ್ಪು ಮೇನ್ ಮರಿಬೇಡಿ, ಜಾಸ್ತಿ ಹಾಕಬೇಡಿ. ಅರಿಶಿನ, ಖಾರದ ಪುಡಿ, ಗರಂ ಮಸಾಲ ಮತ್ತು ಎಮ್ ಟಿ ಆರ್ ಮಸಾಲ ನಾನು ಹಾಕ್ಬಿಟ್ಟೆ, ಅದು ವಿಡಿಯೋ ಆಗಿಲ್ಲ, ತೋರ್ಸೋಕ್ಕಾಗಿಲ್ಲ. ಸೊ ಅಷ್ಟೇ ಹಾಕಿ. ಆಮೇಲೆ ಸ್ವಲ್ಪ ಖಾರ ಬೇಕು ಅಂತ ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಾಕೋಬೋದು. ನಾನಿಲ್ಲಿ ಗಾಂಧಾರಿ ಪೌಡ್ರ್ ಹಾಕಿ, ತುಂಬ ಖಾರ ಇರುತ್ತೆ. ಸೊ ಒಂದು ಅಮ್ಮ ಹಂಗೆ ಖಾರ ಇಷ್ಟ, ಆದರೂ ಸ್ವಲ್ಪ ಹಾಕ್ತಾರೆ ಅಷ್ಟೆ. ರಾತ್ರಿ ಹೊತ್ತು ಸಿಂಪಲಾಗಿ ಹೆವಿ ಊಟ ಆಗಬಾರ್ದಲ್ವಾ, ಸೊ ಸಿಂಪಲಾಗಿ ಏನಾದರೂ ತಿನ್ನಬೇಕು ಅನ್ಸಿದ್ರೆ ಈ ರೀತಿ ಕಿಚಡಿ ಮಾಡ್ಕೊಂಡು ತಿನ್ಬೋದು. ನವಣಕ್ಕಿ ತುಂಬ ಒಳ್ಳೆಯದು, ಡಯಾಬಿಟಿಕ್ ಡಯಾಬಿಟಿಸ್ ಪೇಷಂಟ್ಸಿಗೆ ಒಳ್ಳೆಯದು. ಅಂದರೆ ನಾರ್ಮಲಾಗಿ ರಾತ್ರಿ ಹೊತ್ತು ನವಣೆ ತಿನ್ಬೋದು. ಒಂದು ಸ್ವಲ್ಪ ಹುಳಿ ಹಾಕು, ಸ್ವಲ್ಪ ನಿಂಬೆ ರಸ, ನಿಂಬೆ ರಸ ಅಥವಾ ಹುಣಸೆ ಹುಳಿ ಏನಾದರೂ ಹಾಕಿ. ಗಮ್ಮಂತ ಇದೆ. ಬಂತಾ? ಹಾಂ, ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಕುದಿಬೇಕಿದು. ಕೈ ಆಡಿಸ್ತಾರೆ because ಅದು ನವಣೆ ಮತ್ತು ಬೇಳೆ, ಹೆಸರು ಬೇಳೆ ಹಾಕಿರ್ತಿದ್ವಲ್ಲ, ಅದು ತಳ ಹಿಡಿಯೋ ಸಾಧ್ಯತೆ ಇರುತ್ತೆ, ತಳ ಹಿಡ್ದೇ ಇಡುತ್ತೆ ಹೆಸರು ಬೇಳೆ ಹಾಕಿರೋದ್ರಿಂದ. ಇದೀಗ ಕುದ್ದಿದೆ.
ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡುವ, ತುಪ್ಪ ಅಥವಾ ಎಣ್ಣೆಲಿ ಒಗ್ಗರಣೆ ಕೊಡ್ಬೋದು. ನಾನು ತುಪ್ಪದಲ್ಲಿ ಕೊಡ್ತಾ ಇದ್ದೀನಿ, because taste ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ನಾರ್ಮಲ್ ನೀವು ಸಾಂಬಾರು ಒಗ್ಗರಣೆ ಕೊಡ್ತೀವಲ್ಲ ಅದೇ ರೀತಿ. ಒಂದು ಸ್ಪೂನ್ ತುಪ್ಪ ಹಾಕಿ ತುಪ್ಪ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಜೀರಿಗೆ ಹಾಕಿ, ಜೀರಿಗೆ ಬೆಂದಮೇಲೆ ಒಂದು ಕ್ವಾಂಟಿಟಿ ನೋಡಿಕೊಂಡು, ನಿಮ್ಮದು ಜಾಸ್ತಿ ಕ್ವಾಂಟಿಟಿ ಆದರೆ ಒಂದು ಒಂದು ಈರುಳ್ಳಿ ತೊಗೊಳ್ಳಿ, ಕಡಿಮೆ ಕ್ವಾಂಟಿಟಿ ಆದರೆ ಅರ್ಧ ಈರುಳ್ಳಿ ಅರ್ಧ ಈರುಳ್ಳಿ ಹಾಕಿ. ಕೆಂಪಗಾಗೋವರೆಗೂ ಇದು ಮಾಡಿ, ಕೆಂಪಗಾಗಬೇಕು. ಆದಮೇಲೆ ಸ್ವಲ್ಪ ಹಿಂಗು ಸ್ವಲ್ಪ ಹಿಂಗು ಹಿಂಗು ಸ್ಮೆಲ್ ಬೇಡ ಅಲ್ಲ, ಹಿಂಗು ಒಳ್ಳೆಯದು. ಎಸಿಡಿಟಿ ಎಲ್ಲ ಆದರೆ ಬಿಸಿನೀರಲ್ಲಿ ತುಪ್ಪ ಮತ್ತು ಹಿಂಗಿಂದು ಹಿಂಗು ಇಂಗು ಹಿಂಗು ಇಂಗು ಹಿಂಗಿ ಹಿಂಗಿನ ಪುಡಿನ ಬಿಸಿನೀರಲ್ಲಿ ಹಾಕ್ಕೊಂಡು ತುಪ್ಪ ಹಿಂಗು ಹಾಕಿ ಕುಡಿದ್ರೆ ಒಳ್ಳೆಯದು. ಆಮೇಲೆ ಹೆಣ್ಮಕ್ಳು ಪೀರಿಯಡ್ಸ್ ಟೈಮಲ್ಲಿ ತುಂಬ ಹೊಟ್ಟೆ ನೋವು ಬರುತ್ತಲ್ವ, ಹೊಟ್ಟೆ ನೋವು ಇದ್ದರೆ ಈ ರೀತಿ ಬಿಸಿನೀರಲ್ಲಿ ತುಪ್ಪ ಹಾಕಿ, ಒಂದು ಸ್ಪೂನ್ ತುಪ್ಪ ಅಥವಾ ಅರ್ಧ ಸ್ಪೂನ್ ತುಪ್ಪ ಹಾಕಿ ಹಿಂಗಿನ ಪುಡಿ ಹಾಕಿ ಕುಡಿದ್ರೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಗಮ್ ಅಂತ ಇದೆ, ಆಗಿದೆ. ಆಗಿರೋ ಕಿಚಡಿಗೆ ಹಾಕುವ ಒಂದು ಸ್ವಲ್ಪ ಹಿಂಗು.
ಇದು ಹಿಂಗೆ ಕಾಣಿಸ್ತಾ ಇದೆ ನವಣೆ ಕಿಚಡಿ, ನವಣೆ ಪಾಲಕ್ ಕಿಚಡಿ and this is paneer pepper dry.
ಎರಡು ಆಗಿದೆ, ಟೈಮ್ ಕೂಡ ಆಗಿದೆ. ಅಮ್ಮಂಗೆ ಹಾಕ್ಕೊಡ್ಬೇಕಮ್ಮ, ಕಾಯ್ತಿರ್ತಾರೆ ಕಾಯ್ತಿದ್ದಾರೆ ಊಟ ಊಟ ಅಂತ ಹೇಳ್ತಾ ಇದ್ರು ಅಮ್ಮ. ಅಮ್ಮಂಗೆ ಹಾಕ್ಕೊಟ್ಟು ನಾನು ಟೇಸ್ಟ್ ಮಾಡಿ ಹೆಂಗಾಗಿದೆ ಅಂತ ಹೇಳ್ತೀನಿ. ಪಾಲಕ್ಕಿಗೆ ತುಪ್ಪದಲ್ಲೇ ಒಗ್ಗರಣೆ ಕೊಟ್ಟಿದ್ದೀನಿ, ಬಟ್ ಆದರೂ I mean ಕಿಚಡಿಗೆ ತುಪ್ಪ ಮೇಲ್ಗಡೆ ತುಪ್ಪ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅಮ್ಮಂಗೆ ಮೇಲ್ಗಡೆ ಮತ್ತೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಅಮ್ಮಂಗೆ ಊಟ ರೆಡಿ ಕೊಟ್ಬಿಟ್ಟು ಹೆಂಗಾಗಿದೆ ಅಂತ ಕೇಳೋಣ.
ನನ್ನಮ್ಮ ಸೀರಿಯಲ್ ನೋಡ್ತಾಯಿದ್ರು, ಇಯರ್ ಡಿನ್ನರ್.
ಪನ್ನೀರ್ ಬದ್ಲಿ ಎರಡು ಮೆಣ್ಸಿನ್ಕಾಯಿ ಇದ್ದಾಗ ಚಲೋ ಯವ್ವ.
ಮೆಣಸಿನ್ಕಾಯಿ ಎದ್ದಾಕಿದ್ರೆ ನಿನಗೆ ಅಲರ್ಜಿ ಆಗುತ್ತೆ. ಸೊ ನೋ ಕಡಲೆ it for you ಮಾಮಿ.
ಅಲಸಂದಿ ವಡಿ ಆದ್ರೆ ಮಾಡ್ಬೋದ.
ಯಾವುದು ಬೇಡ, ನಿಂಗೆ ಹೆಲ್ದಿ ಮಾಡಿಕೊಟ್ಟೀನಿ ತಿನ್ನು.
ಯವ್ವಾ.
ಹೆಂಗೆ
ಸುಡ್ತೈತಾ? ನಿಜ ಹೇಳು, ನಾನೇನು ಅಂದ್ಕೊಳ್ಳಲ್ಲ.
ಚೆನ್ನಾಗಾಯ್ತು, ಸೂಪರ್.
ಕಿಚಡಿ ಅದೆಷ್ಟು ಒಳ್ಳೇದು ಗೊತ್ತಾ? ಪಾಲಕಲ್ಲಿ ಐರನ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ನವಣೆ ಎಷ್ಟು ಒಳ್ಳೇದು, ಅಕ್ಕಿಗಿಂತ ಒಳ್ಳೇದು. ಪನ್ನೀರ್
ಎರಡು ಸೂಪರ್.
ಪ್ರೋಟೀನ್ ಪನ್ನೀರ್ ಇಷ್ಟ ಆಯ್ತಾ? ನಿಜ ಇಷ್ಟ ಆಯ್ತಾ? ನಾನು ತಿಂತೀನಿ. ಸುಡ್ತದಾ?
ಸೂಪರ್ ಆಗೈತೆ.
ನಿಜ ಚೆನ್ನಾಗಿದೆ, ನಿಜ ಚೆನ್ನಾಗಿದೆ ಮಮ್ಮಿ.
ಚೆನ್ನಾಗೈತೆ, ಚೆನ್ನಾಗೈತೆ.
ನಾನು ತಿಂತೀನಿ, ನಾನು ಹಾಕೊಳ್ತೀನಿ. ಹಸು ಆಗ್ತಾಯಿದೆ ಆ್ಯಕ್ಚುಲಿ. ನಾನು ಹಾಕ್ಕೊಂಡಿದ್ದೀನಿ ಈಗ. ತಿಂದ್ಬಿಟ್ಟು ಹೇಳ್ತೀನಿ ಹೆಂಗಾಗಿದೆ ಅಂತ. ಬಟ್ ಆ್ಯಕ್ಚುಲಿ ಕಿಚಡಿ ಅಮ್ಮ ತಿನ್ಸಿದ್ರಲ್ವ, ತುಂಬ ಚೆನ್ನಾಗಿತ್ತು. ಪನ್ನೀರ್ ತಿಂದಿರಲಿಲ್ಲ, ತಿಂತೀನಿ. ಚೆನ್ನಾಗಿದೆ, ಅಮ್ಮ ಹೇಳ್ದಂಗೆ ನಿಜ ಚೆನ್ನಾಗಿದೆ. ಎಲ್ಲ ಕರೆಕ್ಟ್ ಇದೆ ಆ್ಯಕ್ಚುಲಿ. ಇವತ್ತು ಮನೆಯಲ್ಲೇ ನಾವು ನ್ಯೂಟ್ರಿಷಿಯಸ್ ಆಗಿ ಡೀಪ್ ಫ್ರೈಡ್ ಹೊರಗಡೆ ತಿನ್ನೋ ಬದಲು ಯಾವಾಗಾದರೂ ಒಂದು ಎರಡು ಸಲ ಹೊರಗಡೆ ತಿನ್ಬೋದು ಎಮರ್ಜೆನ್ಸಿ ಟೈಮಲ್ಲಿ. ಮನೇಲೇ ಆದಷ್ಟು ಕುಕ್ ಮಾಡಿಕೊಂಡು ತಿನ್ನೋಕೆ ಟ್ರೈ ಮಾಡಿ ಅಷ್ಟೇ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye bye.